ಚೌಕಿದಾರರು ಏನು ಮಾಡ್ತಾ ಇದ್ದಾರೆ? ಕಳ್ಳರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಕಾರ್ಪೊರೇಟ್ ಕಂಪನಿಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ. ಇದನ್ನು ಪ್ರಶ್ನೆ ಮಾಡಬೇಡ್ವೆ ನಾವು? ದೇಶವನ್ನು ನಡೆಸು ಅಂತ ಕೊಟ್ಟರೆ ದೇಶವನ್ನು ಮಾರಾಟ ಮಾಡಲಿಕ್ಕೆ ಏನು ಪಿಂಪ್ಗಳ ರೀತಿಯಲ್ಲಿ, ದಳ್ಳಾಳಿಗಳ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂತಂದ್ರೆ ಪ್ರಶ್ನೆ ಮಾಡಬೇಡ್ವೆ? ಇವರ ದುರಂಕಾರಕ್ಕೆ ನಾವು ಎಕಡೆ ತಗೊಂಡು ಹೊಡಿಬೇಕು ಕಳ್ಳರಿಗೆ. ಮುಂದಿನ ದಿನಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಎಕಡೆ ತಗೊಂಡು ಹೊಡಿತಕ್ಕಂಥ ಕೆಲಸವನ್ನು ನರೇಂದ್ರ ಮೋದಿ ಮತ್ತು ಯಡಿಯೂರಪ್ಪನಿಗೆ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ವೇದಿಕೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಹಳ್ಳಿಗೆ ಬರಬೇಕು, ಗ್ರಾಮೀಣ ಪ್ರದೇಶಕ್ಕೆ ಬರಬೇಕು. ತಾಕತ್ತಿರು ಬಂದ್ರಪ್ಪ ನೀನು, ಬಾರೋ ನೀನು ನರೇಂದ್ರ ಮೋದಿ, ಬಾರೋ ನೀನು ಯಡಿಯೂರಪ್ಪ. ಇಲ್ಲಿ ನಿನ್ನ ಅಧ್ಯಾದೇಶ ನಡೆಯೋದಿಲ್ಲ ಕಣಪ್ಪ, ಎಚ್ಚರಿಕೆ ಇರಲಿ ನಿಂಗೆ. ತನಿಖೆ ಮಾಡಪ್ಪ, ನಿನಗೆ ದಮ್ ಇದೆಯಲ್ಲ, ತಾಕತ್ತು ಇದೆಯಲ್ಲ, ನಿನಗೆ ಅಧಿಕಾರ ಇದೆಯಲ್ಲ, ಮಾಡೋ. ಯಾಕೆ ನಮ್ಮೆಲ್ಲ ಆರೋಪ ಹೊರಿಸ್ತೀಯ? ಅದು ಮಾಡ್ಬಿಟ್ಟು ಮಾತಾಡ್ಬೇಕು ನೀವು, ಕಳ್ಳರಾಗೆ ಮಾತಾಡಬಾರ್ದು. ಯಡಿಯೂರಪ್ಪ ನೀನು ಮಣ್ಣಿನ ಮಗ ಅಂತ ಹೇಳ್ತೀಯ, ರೈತರ ಮಗ ಅಂತ ಹೇಳ್ತೀಯ, ಕಾರ್ಪೊರೇಟ್ ಶಿಶು ಆಗಿದ್ದೀಯ ನೀನು, ನಮ್ಮ ಬಗ್ಗೆ ಮಾತಾಡ್ತೀಯ, ಯೋಗ್ಯತೆ ಇದೆಯಾ ನಿನಗೆ? ಬಹುಶಃ ನರೇಂದ್ರ ಮೋದಿ ಅವರು ಚೌಕಿದಾರ್ ಅಂತ ಹೇಳ್ತಾರೆ. ಲಕ್ಷಾಂತರ ಕೋಟ್ಯಾಂತರ ಚೌಕಿದಾರಗಳನ್ನ ವಾಟ್ಸಪ್ ಫೇಸ್ಬುಕ್ಗಳಲ್ಲಿ ನೋಡ್ತಾ ಇದ್ದೇವೆ. ಆದರೆ ಇವರೆಲ್ಲ ಚೌಕಿದಾರರು ಏನು ಮಾಡ್ತಾ ಇದ್ದಾರೆ? ಕಳ್ಳರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಕಾರ್ಪೊರೇಟ್ ಕಂಪ್ನಿಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ. ಇದನ್ನು ಪ್ರಶ್ನೆ ಮಾಡಬೇಡ್ವೆ ನಾವು? ಇದು ಯಾರ ಸೊತ್ತು? ಈ ದೇಶದ ಗ್ರಾಮೀಣ ಪ್ರದೇಶದ ಪ್ರತಿಯೊಬ್ಬ ಏನು ಸಿಟಿಸನ್ ಇದ್ದಾನೆ ಅವನ ಸೊತ್ತು ಈ ದೇಶ, ಅವನೇ ಪ್ರಭು ಇಲ್ಲಿಗೆ. ಇವರೆಲ್ಲ ಸಂಬಳ ತಗೊಳ್ಳೋರು, ಪ್ರಧಾನಮಂತ್ರಿ ಕೂಡ ಸಂಬಳ ತಗೊಳ್ಳೋನಿದ್ದಾನೆ, DC ಕೂಡ ಸಂಬಳ ತಗೊಂಡಿದ್ದಾನೆ. ಆದರೆ ವಿದ್ಯೆ ಕೊರತೆ ಎಲ್ಲಿ ಬರ್ತದೆ ಅಂತ ಹೇಳ್ತಾರೆ, ನಿಮಗೆ ಗೊತ್ತಿಲ್ಲ. ಬಹುಶಃ ನಮ್ಮ ಮನೆಯಲ್ಲಿ ಹಳ್ಳಿಯಲ್ಲಿ ಒಂದು ಇದೆ ಗಾದೆ, ಒಬ್ಬ ನಮ್ಮ ಮನೆಯ ಒಬ್ಬನಿಗೆ ನಾವು ಮನೆಯನ್ನು ನಡೆಸಲಿಕ್ಕೆ ಜವಾಬ್ದಾರಿ ಕೊಡ್ತೇವೆ. ಏನು ನಡೆಸ್ಬೇಕವ? ಮನೆಯನ್ನು ಅಭಿವೃದ್ಧಿ ಮಾಡಬೇಕು. ಮನೆಯ ಸೊತ್ತನ್ನು ಮಾರೋದು ಅದು ಅಭಿವೃದ್ಧಿ ಅಲ್ಲ. ಅಥವಾ ಮನೆಯ ಇನ್ನಿತರ ಭಾಗದಲ್ಲಿ ಅವು ವ್ಯವಹಾರ ಮಾಡಬೇಕಾದ್ರೆ ಮನೆಯವರ ಒಪ್ಪಿಗೆ ತಗೋಬೇಕು. ಆದರೆ ಇವತ್ತು ಒಕ್ಕೂಟ ವ್ಯವಸ್ಥೆಯಲ್ಲಿ ಇದೆ ಈ ಭಾರತ ದೇಶ. ಆದರೆ ಬೇರೆ ಬೇರೆ ದೇಶಗಳಿಗೆ ನರೇಂದ್ರ ಮೋದಿ ಇಸ್ವಗುರು ಇಸ್ವಗುರು ಅಂತ ಹೇಳ್ತಾರೆ. ಬಟ್ ಬೇರೆ ಬೇರೆ ದೇಶಗಳಿಗೆ ಅವರು ಪ್ರಯಾಣ ಮಾಡಿದರು. ತಾವೆಲ್ಲ ನೋಡಿದ್ದೀರಿ, 450ಕ್ಕಿಂತ ಹೆಚ್ಚು ದೇಶಗಳಿಗೆ ಅವರು ಪ್ರಯಾಣ ಮಾಡಿದರು. ಯಾರನ್ನ ಕರ್ಕೊಂಡು ಅವ್ರ ಜೊತೆಯಲ್ಲಿ? ಅಂಬಾನಿ ಕರ್ಕೊಂಡೋದ್ರು, ಅದಾನಿಯನ್ನು ಕರ್ಕೊಂಡೋದ್ರು, ಕಾರ್ಪೊರೇಟ್ ಕಂಪನಿಯವ್ರು ಕರ್ಕೊಂಡೋದ್ರು, ಒಪ್ಪಂದ ಮಾಡ್ಕೊಂಡು ಬಂದರು. ಯಾರು ಇವರಿಗೆ ಅಧಿಕಾರ ಕೊಟ್ಟವರು? ಏನು ಕೇಳಿದರೆ ಕೇಂದ್ರ ಸರ್ಕಾರದ 73/1 ವಿಶೇಷ ಅಧಿಕಾರದ ಮೇಲೆ ನಾವು ಒಪ್ಪಂದ ಮಾಡ್ತೀವಿ ಅಂತ ಹೇಳ್ತಾರೆ. ಕ್ಯಾಬಿನೆಟ್ಗೂ ಹೇಳಲ್ಲ, ಸಂಸತ್ತಿಗೂ ಹೇಳಲ್ಲ, ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳಿಗೂ ಹೇಳಲ್ಲ. ಏನು ನಾವು ಅವ್ರನ್ನ ಅಧಿಕಾರ ಕೊಟ್ಟರೆ, ದೇಶವನ್ನು ನಡೆಸು ಅಂತ ಕೊಟ್ಟರೆ, ದೇಶವನ್ನು ಮಾರಾಟ ಮಾಡಲಿಕ್ಕೆ ಏನು ಪಿಂಪ್ಗಳ ರೀತಿಯಲ್ಲಿ, ದಳ್ಳಾಳಿಗಳ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂತಂದ್ರೆ ಪ್ರಶ್ನೆ ಮಾಡಬೇಡ್ವಿ? ಇಡೀ ದೇಶದ ಸಂಪತ್ತನ್ನು ಇವತ್ತು ಲೂಟಿ ಹೊಡಿತಕ್ಕಂಥ ಕೆಲಸ ಆಗ್ತಿದೆ. ಹಿಂದೆ ಒಂದು ಈಸ್ಟ್ ಇಂಡಿಯಾ ಕಂಪನಿ ಇತ್ತು, ಇಡೀ ನಮ್ಮ ಭಾರತ ದೇಶವನ್ನು ಆಳಿತ್ತು. ಅದರಿಂದ ಮತ್ತೆ ಸ್ವಾತಂತ್ರ್ಯ ಬೇಕಾದರೆ ಹಲವಾರು ವರ್ಷಗಳ ಹೋರಾಟ ಮಾಡಿದ್ದೀವಿ. ಇವತ್ತು ಕೆಲವೊಂದು ಈಸ್ಟ್ ಇಂಡಿಯಾ ಅಥವಾ ಆ ರೀತಿಯ ಒಂದು ಕಂಪನಿ, ಕಾರ್ಪೊರೇಟ್ ಕಂಪನಿಗಳಿಗೆ ದೇಶವನ್ನು ಕೊಡ್ತಾ ಇದ್ದಾರೆ ಅಂತಾದರೆ ನಾವು ಮಾತಾಡಬೇಕೇ ಬೇಡವೇ? ನಾವು ಮಾತಾಡಿದರೆ ದೇಶದ್ರೋಹಿಗಳಾಗ್ತೀವಿ, ಅಥವಾ ಪಾಕಿಸ್ತಾನಿ ಸಪೋರ್ಟ್ಗಳಾಗ್ತೀವಿ, ಅಥವಾ ಇನ್ನೊಂದಾಗ್ತದೆ. ಅದು ಏನು ಬಂದರೂ ತೊಂದರೆ ಇಲ್ಲ, ನಾವು ಸತ್ಯವನ್ನು ಹೇಳಲೇಬೇಕು, ಸತ್ಯದ ಬಗ್ಗೆ ಹೋರಾಟ ಮಾಡಿಯೇ ಮಾಡ್ತೀವಿ. ಈ ದೇಶದ ಸಂಪತ್ತು, ಈ ದೇಶ ಮತ್ತು ಈ ದೇಶದ ಗ್ರಾಮೀಣ ಪರಂಪರೆಯನ್ನು ಉಳಿಸತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ನಾವು ಯಾವ ರೀತಿಯಾದರೂ ಬಲಿಯಾಗಲಿಕ್ಕೂ ತಯಾರಿದ್ದೀವಿ.
ನೀವು ಏನು ಸೋಷಿಯಲ್ ಡಿಸ್ಟೆನ್ಸ್ ಕಾಪಾಡ್ಕೊಳ್ಳಿ, ಮಾಸ್ಕ್ ಹಾಕೊಳ್ಳಿ, ಮನೇಲಿರಿ, ನಿಮ್ಮ ಜೀವ ಕಾಪಾಡ್ಕೊಳ್ಳಿ ಅಂತ ಹೇಳ್ಕೊಳ್ತಾ ಈ ಸಂದರ್ಭದ ದುರ್ಲಭವನ್ನು ಪಡ್ಕೊಂಡು ಇವತ್ತು ಸುಗ್ರೀವಾಜ್ಞೆ ಮೂಲಕ ಕಾನೂನು ತರ್ತಕ್ಕಂಥ ದರ್ದೇನಿತ್ತು? ಈಗ ಸುಗ್ರೀವಾಜ್ಞೆ ಅಂದರೆ ಏನು? ಒಂದು ದೇಶ, ಒಂದು ರಾಜ್ಯ ಬಹಳ ಸಂಕಷ್ಟ ಸ್ಥಿತಿಯಲ್ಲಿದೆ. ಆ ಸಂಕಷ್ಟದಿಂದ ಪಾರು ಮಾಡಲಿಕ್ಕೆ, ಜನರನ್ನು ರಕ್ಷಣೆ ಮಾಡಲಿಕ್ಕೆ ಸುಗ್ರೀವಾಜ್ಞೆ ತರ್ತಕ್ಕಂಥ ನೋಡಿದ್ದೇವೆ. ಅದು ಇವರು ಅಧಿಕಾರದ ದುರಹಂಕಾರದಿಂದ ಇದರ ದುರ್ಲಾಭ ಪಡ್ಕೊಂಡು ರೈತ ವಿರೋಧಿ, ಜನ ವಿರೋಧಿ, ಕಾರ್ಮಿಕ ವಿರೋಧಿ, ದಲಿತ ವಿರೋಧಿ ಒಂದು ಸುಗ್ರೀವಾಜ್ಞೆ ತರ್ತಾರೆ ಅಂದರೆ ಇವರ ದುರಂಕಾರಕ್ಕೆ ನಾವು ಎಕಡೆ ತಗೊಂಡು ಹೊಡಿಬೇಕು ಕಳ್ಳರಿಗೆ. ಅದನ್ನು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಎಕಡೆ ತಗೊಂಡು ಹೊಡಿತಕ್ಕಂಥ ಕೆಲಸವನ್ನು ನರೇಂದ್ರ ಮೋದಿ ಮತ್ತು ಯಡಿಯೂರಪ್ಪನಿಗೆ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ವೇದಿಕೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಆ ತಾಕತ್ತಿರೋದ್ರಿಂದ ಇವತ್ತು ಇಲ್ಲಿ ಕೂತು ಮಾಡ್ತಾ ಇದ್ದೀವಿ. ಇಂಡಿಯನ್ ಪೀನಲ್ ಕೋಡಲ್ಲಿ ನಮ್ಮ ಮೇಲೆ ನಿಮಗೆ ಏನಾದರೂ ಕೇಸ್ ಹಾಕ್ಲಿಕ್ಕೆ ಅವಕಾಶ ಇದ್ದರೆ ಹಾಕ್ತಕ್ಕಂಥ ದಾರಿಯನ್ನು ನೋಡಿ ನಾವು ಅದನ್ನು ಫೇಸ್ ಮಾಡಲಿಕ್ಕೆ ಸಿದ್ಧ ಇದ್ದೀವಿ. ಸರ್ಗ ಒಂದು ನಿಮಿಷ, ಅಲ್ಲಿ ಅಧಿಕಾರ ಸಂಖ್ಯಾಬಲ ಇದೆ, ನಮಗೆ ಸಂಖ್ಯಾಬಲ ಕೊಟ್ಟಿದ್ದಾರೆ, ನಾವು ನಮಗೆ ಬೇಕಾದ್ದನ್ನು ಪಾಸ್ ಮಾಡ್ಕೋತೀವಿ. ಸಂವಿಧಾನ ಪ್ರಕಾರ ಇರ್ಬೋದು, ಸಂವಿಧಾನ ವಿರೋಧಿ ಇರ್ಬೋದು, ವಿರೋಧ ಮಾಡಿದವ್ರನ್ನ ಸಸ್ಪೆಂಡ್ ಮಾಡಿ ಆಗಿರ್ಬೋದು, ಮಾಡ್ತೀವಿ ಅಂತ ಹೇಳ್ತಾ ದುರಂಕಾರ ಇದ್ದರೆ ನಿಮಗೆ ಇಂಪ್ಲಿಮೆಂಟೇಷನ್ಗೆ ಎಲ್ಲಿ ಬರಬೇಕು? ನೀವು ಸಂಸತ್ತಲ್ಲಿ ಮಾಡ್ತೀರಿ, ತಾಕತ್ತಿದೆ ನಿಮಗೆ, ನಾಚಿಕೆ ಆಗೋದಿಲ್ಲ. ಹಳ್ಳಿಗೆ ಬರಬೇಕು, ಗ್ರಾಮೀಣ ಪ್ರದೇಶಕ್ಕೆ ಬರಬೇಕು, ತಾಕತ್ತಿರು ಬನ್ರಪ್ಪ ನೀನು, ಬಾರೋ ನೀನು ನರೇಂದ್ರ ಮೋದಿ, ಬಾರೋ ನೀನು ಯಡಿಯೂರಪ್ಪ, ನೋಡ್ತೀವಿ, ಸವಾಲಾಗ್ತೀವಿ, ಬಾಪ ನೀನು ಇಲ್ಲಿ ಹಳ್ಳಿಗೆ, ನಿನ್ನ ಅಧ್ಯಾದೇಶ ಏನಿದೆ ನೋಡ್ತೀವಿ. ಜನಪರವಾದಂಥ ಕಾನೂನು ತರಬೇಕಾದ್ರೆ ಸುಗ್ರೀವಾಜ್ಞೆ ಮಾಡೋದಲ್ಲಪ್ಪ, ನೀನು ಜನರ ಜೊತೆ ಮೊದಲು ವಿಷಯ ಕೊಡಬೇಕು, ಈಗೀಗ ಮಾಡ್ತಾ ಇದ್ದೀವಿ, ನಿಮ್ಮ ಪರವಾಗಿ ಮಾಡ್ತಾ ಇದ್ದೀವಿ ಅಂತ ಕೊಡಬೇಕು. ಅದು ಬಿಟ್ಟು ನಿನಗೆ ಅಧಿಕಾರ ಇದೆ, ಸಂಖ್ಯಾಬಲ ಇದೆ ಅಂತ ಮಾಡಿದರೆ ನಿನ್ನ ತಾಕತ್ತು ನಾವು ಹಳ್ಳಿಯಲ್ಲಿ ನೋಡ್ತೀವಪ್ಪ, ಈ ನೆಲದಲ್ಲಿ ನೋಡ್ತೀವಪ್ಪ. ಈ ನೆಲ ಏನು ನಿನ್ನಪ್ಪಂದಲ್ಲ, ಇದು ನಮ್ಮದು, ದುಡಿಯೋ ವರ್ಗದ್ದು, ರೈತರದ್ದು, ಶ್ರಮಿಕರದ್ದು, ದಲಿತರದ್ದು, ಕಾರ್ಮಿಕರದ್ದು. ಇಲ್ಲಿ ನಿನ್ನ ಅಧ್ಯಾದೇಶ ನಡೆಯೋದಿಲ್ಲ ಕಣಪ್ಪ, ಎಚ್ಚರಿಕೆ ಇರಲಿ ನಿಮಗೆ. ಇಡೀ ವ್ಯವಸ್ಥೆಯಲ್ಲಿ ನಾವು ನೋಡಿದ್ದೇವೆ, ಇಡೀ ವ್ಯವಸ್ಥೆಯಲ್ಲಿ ನೋಡಿದ್ದೇವೆ. ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದರೆ ಅವರಿಗೆ ಬೇರೆ ಬೇರೆ ರೀತಿ ಹಣೆಪಟ್ಟೆ ಕಟ್ತಾರೆ. ವಿರೋಧ ಪಕ್ಷದ ದಳ್ಳಾಳಿಗಳು ಅಂತ ಹೇಳ್ತಾರೆ, ಅಥವಾ ದಳ್ಳಾಳಿಗಳ ಪರವಾಗಿ ಅಂತ ಹೇಳ್ತಾರೆ, ಇಲ್ಲ ಸರ್ಕಾರದ ವಿರುದ್ಧ ಕುತಂತ್ರ ಮಾಡ್ತಾರೆ ಅಂತ ಹೇಳ್ತಾರೆ, ವಿರೋಧ ಪಕ್ಷಗಳ ಆಮಿಷಗಳಿಗೆ ಬಲಿಯಾಗಿದ್ದಾರೆ ಅಂತ ಹೇಳ್ತೇವೆ. ನೋಡ್ರಪ್ಪ, ನಾವು ಹೋರಾಟಗಾರರಿದ್ದೀವಿ, ನಮ್ಮ ಆಸ್ತಿ ಎಲ್ಲಿಂದ ಬಂತು, ಎಷ್ಟಿದೆ ಆಸ್ತಿ, ನಮ್ಮ ಆರ್ಥಿಕ ಸ್ಥಿತಿ ಏನಿದೆ, ನಾವು ಏನು ವ್ಯವಹಾರ ಮಾಡ್ತೀವಿ, ತನಿಖೆ ಮಾಡಪ್ಪ. ನಿನಗೆ ದಮ್ ಇದೆಯಲ್ಲ, ತಾಕತ್ತಿದೆಯಲ್ಲ, ನಿನಗೆ ಅಧಿಕಾರ ಇದೆಯಲ್ಲ, ಮಾಡೋ. ಯಾಕೆ ನಮ್ಮೆಲ್ಲ ಆರೋಪ ಹೊರಿಸ್ತೀಯ? ಅದು ಮಾಡ್ಬಿಟ್ಟು ಮಾತಾಡ್ಬೇಕು ನೀವು, ಕಳ್ಳರಾಗೆ ಮಾತಾಡಬಾರ್ದು. ಯಡಿಯೂರಪ್ಪ, ನೀನು ಮಣ್ಣಿನ ಮಗ ಅಂತ ಹೇಳ್ತೀಯ, ರೈತರ ಮಗ ಅಂತ ಹೇಳ್ತೀಯ, ಕಾರ್ಪೊರೇಟ್ ಶಿಶು ಆಗಿದ್ದೀಯ ನೀನು, ನಮ್ಮ ಬಗ್ಗೆ ಮಾತಾಡ್ತೀಯ, ಯೋಗ್ಯತೆ ಇದೆಯಾ ನಿನಗೆ? ಮಾತಾಡ್ರಿ ಸರ್. ಈಗ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು, APMC ಪೂರ್ತಿ ಸರಿ ಇದೆಯಾ? ಅಲ್ಲಿ ಬಿಳಿ ಚೀಟಿ ಇದೆ, ಮೋಸ ಆಗ್ತಿದೆ, ರೈತರಿಗೆ ಅವರನ್ನು ಎದುರಿಸಲಿಕ್ಕೆ ಆಗ್ತಾ ಇಲ್ಲ, ಮೋಸ ನಡೀತಾ ಇದೆ, ತೂಕದಲ್ಲಿ ನಡೆಸ್ತಾ ಇದೆ. ಇದನ್ನು ಸರಿ ಮಾಡಬೇಕು ಜವಾಬ್ದಾರಿ ಯಾರ್ದಪ್ಪ?
ಏನು ರಾಜ್ಯ ಸರ್ಕಾರದಲ್ಲಿ ಇಲ್ವಾ ಖಾತೆ? ಅವನ್ಯಾವನೋ ಇದ್ದಾನಲ್ಲ ಅಲ್ಲಿ ಮಂತ್ರಿ, ಏನು ಇದು ಹೆಣಕಾಯ್ಕಿರ್ತಾನೆ ಅವನು ಸೋಮಶೇಖರ್, ಅದು ಯಾರವನು ಕೃಷಿ ಇದು APMC ಮಂತ್ರಿ, ಹೆಣಕಾಯಿಗಿರ್ತಾನೆ ಅವನು. ಮಾಡಬೇಡ್ವಾ? ಅದು ಮಾಡಪ್ಪ ನೀನು. ಅದು ಮಾಡೋದು ಬಿಟ್ಟು APMC ಸರಿ ಇಲ್ಲ ಅಂದರೆ APMCನ ಸುಧಾರಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಿನ್ನ ಮೇಲೆ ಐತೆ ಕಣಪ್ಪ, ಅದು ನೀನು ಮಾಡಬೇಕು. ಅದು ಬಿಟ್ಟು ಈಗ ಹಲ್ಲು ನೋವು ಅಂದರೆ ಹಲ್ಲನ್ನೇ ಕೀಳ್ತೀಯಾ, ಅಲ್ಲ ಹಲ್ಲು ನೋವಿಗೆ ಔಷಧಿ ಮಾಡ್ತೀಯ? ಒಂದು ಕಾಲಿಗೆ ಕೈಗೆ ಮುಳ್ಳು ಚುಚ್ಚಿ ಕೈಯೇ ತೆಗಿತೀಯ ಅಲ್ಲ ಮುಳ್ಳನ್ನು ತೆಗಿತೀಯ ನೀನು? APMC ಬಗ್ಗೆ ಮಾತಾಡ್ತೀಯಲ್ಲ, ನಿನಗೆ ಯೋಗ್ಯತೆ ಇದೆಯಾ ಮಾತಾಡೋಕ್ಕೆ? ಗೊತ್ತಿದೆ ನಿನಗೆ ಕರ್ನಾಟಕದ APMC ಕಾಯ್ದೆ ಅಂತ ಗೊತ್ತಿದೆಯಾ? ಕರ್ನಾಟಕದ APMC ಕಾಯ್ದೆಯಲ್ಲಿ ತೊಡಕು ಸ್ವಲ್ಪ ಸಮಸ್ಯೆಗಳಿರ್ಬೋದು, ಸರಿ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ನನ್ನ ಹಲವಾರು ವರ್ಷಗಳಿಂದ ಅದರ ನಿರಂತರವಾಗಿ ನಿಮ್ಮ ಬಗ್ಗೆ ಅದರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸರಿ ಮಾಡೋಕ್ಕೆ ಯೋಗ್ಯತೆ ಇಲ್ಲ ನಿಮಗೆ. ಇಡೀ APMCಯನ್ನೇ ಬಹಳಷ್ಟು ಎಕರೆ ಜಾಗ ಇದೆ ಸರ್, ಬಹಳಷ್ಟು ಎಕರೆ ಜಾಗ ಇದೆ. ಅದನ್ನು ಕಬಳಿಸ್ತಕ್ಕಂಥ, ಲೂಟಿ ಮಾಡ್ತಕ್ಕಂಥ ಕೆಲಸಕ್ಕೆ ಇವರು ಕೈ ಜೋಡಿಸಿದ್ದಾರೆ ಮಾನಗೆಟ್ಟವರು. ಅದನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ ನಾವು. ಇವರು ನಮಗೆ ಏನು ದಳ್ಳಾಳಿಗಳ ಪರವಾಗಿ ಮಾತಾಡ್ತೀರಿ ಅಂತಾರೆ. ಏನಪ್ಪ ದಳ್ಳಾಳಿ ಅಂದರೆ ಯಾರು? ಯಾರಪ್ಪ ದಳ್ಳಾಳಿ? ಇದು ಅಂಬಾನಿಯ ಜನನ ಅಲ್ಲ ಅದಾನಿಯ ಜನನ? ನಮ್ಮ ಸಾಮಾನ್ಯ ರೈತರ ಮಕ್ಕಳೇ ಕಣಪ್ಪ ಅಲ್ಲಿ ದಳ್ಳಾಳಿ, ಸಾಮಾನ್ಯ ದುಡಿಯುವ ವರ್ಗ ಜನರೇ ಕಣಪ್ಪ ಅಲ್ಲಿ ದಳ್ಳಾಳಿ. ಅವ್ರ ರಕ್ಷಣೆ ಮಾಡಬೇಡುವ ನಾವು? ಏನು ಇಡೀ ಕಾರ್ಪೊರೇಟ್ ಕಂಪ್ನಿ ಕೊಡಬೇಕಾ ನಾವು? ನಿಮ್ಮ ಮಾತಿಗೆ ಒಪ್ಕೊಂಡು ಅವ್ರ ಪರವಾಗಿ ನಿಲ್ಬೇಕಾ ನಾವು? ನೀವು ಬೂಟ್ ನಾವು ಬೂಟ್ ನೆಕ್ಕಲ್ಲ ಕಣಪ್ಪ, ನಾವು ಬೂಟ್ ನೆಕ್ಕೋರಲ್ಲ, ನಾವು ಸ್ವಾಭಿಮಾನದ ದೇಶದಲ್ಲಿ ಬದುಕೋರು. ಇದು ನಮ್ಮ ದೇಶ, ಇದನ್ನು ಉಳಿಸ್ಕೊಳ್ತಕ್ಕಂಥ, ಈ ದೇಶದ ಸಂಪತ್ತು ಉಳಿಸ್ಕೊಂತ ಜವಾಬ್ದಾರಿ ನಮ್ಮ ಮೇಲಿದೆ. ನೀವು ಕಳ್ಳರು ದುಡ್ಡು ಮಾಡ್ತೀರಿ, ಹೋಗ್ತೀರಿ, ರಾಜಕೀಯ ಮಾಡ್ತೀರಿ, ನಾಚಿಕೆ ಆಗೋಲ್ಲ ನಿಮಗೆ? ನೋಡಪ್ಪ, ಎಲ್ಲರನ್ನ ಒಂದೇ ಮಾನದಂಡದಲ್ಲಿ ಅಳತೆ ಮಾಡಬಾರ್ದು. 95% ಹೋರಾಟಗಾರರು ನಿಜ ರೈತರು, ಹೋರಾಟಗಾರರು, ಕೃಷಿಕರು, ರೈತರು ದುಡಿಮೆ ಮಾಡಿ ಬರ್ತಾ ಇದ್ದೀವಿ ನಾವು. ನಾವೇನು ಲಾಭಕ್ಕೆ ಬರ್ತಾ ಇಲ್ಲ, ನಮ್ಮ ಕಿಸೆಯಿಂದ ರೊಕ್ಕ ಖರ್ಚು ಮಾಡ್ಕೊಂಡು ಬರ್ತಾ ಇದ್ದೀವಿ. ಒಂದು ರಾಜ್ಯ ಕಾರ್ಯಕ್ರಮ ಆದರೆ 50,000 1 ಲಕ್ಷ ಕೈಯಿಂದ ಖರ್ಚು ಮಾಡ್ತೀವಿ. ಯಾಕೆ? ಈ ದೇಶದ ರೈತರು, ಈ ರಾಜ್ಯದ ರೈತರು ಒಳ್ಳೆ ರೀತಿಯಲ್ಲಿ ಬದುಕಬೇಕು, ಅದಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು ಅಂತ. ನಿಮ್ಮಾಗೆ ಲಂಚ ತಗೊಂಡು ಕೆಲಸ ಮಾಡೋಲ್ಲ ಕಣ್ರಪ್ಪ, ಥು, ನಾಚಿಕೆ ಆಗ್ಬೇಕು ನಿಮಗೆ. ಸರ್, ಇಡೀ ಭಾರತ ದೇಶದಲ್ಲಿ 66% ಜನ ಇವತ್ತು ನೇರವಾಗಿ ಕೃಷಿ ಕ್ಷೇತ್ರ ತೊಡಗಿಸ್ಕೊಂಡಿದ್ದಾರೆ. ಅದರಲ್ಲಿ 80% ಜನ ಸಣ್ಣ ಮತ್ತು ಅತಿ ಸಣ್ಣ ಹಿಡುವಳಿದಾರರು. ನಮ್ಮ ಜಿಲ್ಲೆಯಲ್ಲಿ ತಗೊಂಡ್ರು ಕೂಡ ನೀವು ಹೇಳ್ದಾಗೆ 200 ಎಕರೆ 300 ಎಕರೆ ಇರ್ತಕ್ಕಂಥ ರೈತರ ಸಂಖ್ಯೆ ಎಷ್ಟು ಅಂತ ನೀವೇ ಲೆಕ್ಕ ಹಾಕಿ. ನನಗೆ ಗೊತ್ತಿಲ್ಲ, ಬೆರಳಿನ ಕಷ್ಟ ಇರ್ಬೋದು. ಕೊಡಲಿ ಅವನು ಕಾರ್ಪೊರೇಟ್ ಸಂಸ್ಥೆ ಬೂಟ್ ತೆಗೆದು ನೆಕ್ಕಲಿ. ಆದರೆ ಅತಿ ಸಣ್ಣ ರೈತರು ಮತ್ತು ಸಣ್ಣ ರೈತರ ಭೂಮಿ ಒಂದಿಂಚನ್ನು ಕೂಡ ಯಾರು ಕೂಡ ಪರಭಾರೆ ಮಾಡಿದಂಥ ರೀತಿಯ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿನ ಹೊತ್ಕೊಂಡಿದ್ದೇವೆ, ಖಂಡಿತ ಮಾಡ್ತೇವೆ. ಅದು ಈ ದೇಶದ ಸಂಸ್ಕೃತಿ, ಈ ಸಿವಿಲೈಸೇಷನ್ನ ಸಂಸ್ಕೃತಿ. ಅದು ಮೊಹೆಂಜೊದಾರೋ ಇರ್ಬೋದು, ಏನು ನಾಗರಿಕತೆ ಉಟ್ಕೊಂತು ಅದು ಕೃಷಿ ಪರಂಪರೆಯಿಂದ ಉಟ್ಕೊಂಡಿರೋದು. ಇವರು ರಾಜಕೀಯದಿಂದ, ಕೈಗಾರಿಕೆಯಿಂದ ಅಥವಾ ಇನ್ನಿತರ ಬೂಟ್ ನೆಕ್ಕೋ ಕೆಲಸದಿಂದ ಉಟ್ಕೊಂಡಿರೋದಲ್ಲ ಇಲ್ಲಿ ನಾಗರಿಕತೆ. ಇವತ್ತು ನಾಗರಿಕತೆ ಉಟ್ಕೊಂಡಿರೋದು ರೈತ ಏನು ಕೃಷಿಯಿಂದ ಉಟ್ಕೊಂಡಿರ್ತಕ್ಕಂಥದ್ದು. ಅದು ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಮಗಿದೆ. ಯಾಕೆಂದರೆ ಇಡೀ ಪ್ರಪಂಚವನ್ನು ನೋಡಿದರೆ 40% ಆರೋಗ್ಯವಂತ ಯುವಕರು ಇರ್ತಕ್ಕಂಥ ದೇಶ ಅಂದರೆ ಭಾರತ ದೇಶ ಕಣ್ರಿ.
ಆರೋಗ್ಯವಂತ ಯುವಕರು, ಬೇರೆ ದೇಶದಲ್ಲಿ ಯುವಕರು ಇದ್ದಾರೆ, ಆದರೆ ಬೇರೆ ಬೇರೆ ರೀತಿಯಲ್ಲಿ ಚಟಕ್ಕೆ ಬಿದ್ದು ಆರೋಗ್ಯವನ್ನು ಕಳ್ಕೊಂಡಿದ್ದಾರೆ. ಈ ಆರೋಗ್ಯವಂತ ಯುವ ಜನತೆಯನ್ನು ಕಾಪಾಡ್ಕೊಳ್ತಕ್ಕಂಥ ಜವಾಬ್ದಾರಿ, ಅದನ್ನು ಮತ್ತೆ ಉದ್ಯೋಗ ಎಷ್ಟು ನಷ್ಟ ಆಗಲಿ ಅವರಿಗೆ ಉದ್ಯೋಗ ಅವಕಾಶನ ಕೊಡ್ತಕ್ಕಂಥ ಧಾರಣ ಸಾಮರ್ಥ್ಯ ಇರ್ತಕ್ಕಂಥದ್ದು ಅಗ್ರಿಕಲ್ಚರ್ ಸೆಕ್ಟರ್ಗೆ. ಅದನ್ನು ತಗೊಳ್ಳಿಕ್ಕೆ ನಾವು ಸಿದ್ಧ ಇದ್ದೀವಿ. ಆ ಯುವಕರಿಗೆ ಮತ್ತೆ ಸ್ವಾಭಿಮಾನದ ಉದ್ಯೋಗ ಕೊಡಲಿಕ್ಕೆ ಸಿದ್ಧ ಇದ್ದೀವಿ. ಅದನ್ನು ಮಾಡೇ ಮಾಡ್ತೀವಿ. ನಿಮ್ಮ ಅಧ್ಯಾದೇಶ, ನಿಮ್ಮ ಕಾನೂನು, ನಿಮ್ಮ ಮಸೂದೆ ಏನು ಹೇಳಿದ್ರು ಕೂಡ ನಮ್ಮ ಗ್ರಾಮೀಣ ಭಾಗದಲ್ಲಿ ಆ ನೆಲದಲ್ಲಿ ಬರಲಿಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಕ್ಕಂಥ ಚಾಲೆಂಜನ್ನು ನಿಮ್ಮ ಮುಂದೆ ಮಾಡ್ತಾ ಇದ್ದೀನಿ. APMC ಇಲ್ಲದೇ ಇದ್ರೆ APMC ಯಾರು ಸರ್ಕಾರದ ಮಾಡಿತ್ತಾನೆ? ನಾವೇ ಕಟ್ಕೊತೀವಿ ಕಣ್ರಿ. ಮಾರುಕಟ್ಟೆ ಏನು ಮಾಡಬೇಕು, ಪ್ರೊಡಕ್ಷನ್ ಏನು ಮಾಡಬೇಕು ಎಲ್ಲ ನಮಗೆ ಗೊತ್ತಿದೆ ಕಣ್ರಿ. ನಿಮ್ಮ ಹತ್ರ ಕೇಳಾಗಬೇಕು ಅಂತಿಲ್ಲ, ನಾವೇ ವಿಜ್ಞಾನಿಗಳು ಕಣ್ರಿ. ಎಷ್ಟು ತಳಿಗಳನ್ನು ನಾವು ಮಾಡಿದ್ದೀವಿ, ಎಲ್ಲ ತಳಿಗಳು ಕೂಡ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು ರೈತರಿಂದ. ನೀವೇನು ವಿಜ್ಞಾನಿಗಳು ಏನು ಮಾಡಿಲ್ಲ ಕಣ್ರಿ. ನಮ್ಮ ತಳಿಯನ್ನು ತಗೊಂಡೋಗಿ ಬೇರೆ ಯಾವುದಕ್ಕೋ ಇಟ್ಟುಬಿಟ್ಟು ನಾವು ಮಾಡಿದ ತಳಿ ಅಂತ ಹೇಳ್ತಾ ಇದ್ದೀರಿ. ಬಟ್ ಇಲ್ಲಿ ಈ ದೇಶದ ಕೃಷಿ ಕ್ಷೇತ್ರದಲ್ಲಿ ಏನೇ ಅಭಿವೃದ್ಧಿ ಆಗಿದ್ರೂ ಕೂಡ ಅದಕ್ಕೆ ಕೊಡುಗೆ ಇರ್ತಕ್ಕಂಥದ್ದು ರೈತರದ್ದು. ಆ ರೈತರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಕಾರ್ಮಿಕರ ರಕ್ಷಣೆ ಮಾಡ್ತಕ್ಕಂಥದ್ದು, ಗ್ರಾಮೀಣ ಪ್ರದೇಶ ದಲಿತರ ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಕರ್ನಾಟಕ ರಾಜ್ಯ ರೈತ ಸಂಘ ತಗೋತೀವಿ. ನಿಮಗೆ ಸವಾಲು ಹಾಕ್ತೀವಿ. ನಿಮಗೆ ತಾಕತ್ತಿದ್ರೆ ನಿಮ್ಮ ಮಸೂದೆ ಮತ್ತು ಕಾನೂನನ್ನು ಈ ಭೂಮಿಯಲ್ಲಿ, ಈ ಮಣ್ಣಲ್ಲಿ ಅಳವಡಿಸಿಕೆ ತಾಕತ್ತಿದ್ರೆ ಬನ್ನಿ ಅಂತ ಹೇಳ್ತಕ್ಕಂಥ ಚಾಲೆಂಜನ್ನು ಮಾಡ್ತಾ ಇದ್ದೀವಿ.